ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಮತ್ತು ಆದಿಯ ಮದುವೆ ಸಮಯ ಹತ್ತಿರ ಬಂದಿದೆ ಅಂತಾನೆ ಹೇಳ್ಬೋದು. ಇದರ ಜೊತೆಗೆ ಆದಿ ಭಾಗ್ಯ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಅನ್ನೋ ವಿಷಯ ತಿಳಿದಂಥ ಮೀನಾಕ್ಷಿ ಹಾಗೆ ಕಾಮತ್ ಖಂಡಮಂಡಲ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ ಮಾಡಿದ ತಪ್ಪಿಗೆ ಕಳ್ಳತನದ ಆರೋಪವನ್ನು ಒತ್ಕೋಬೇಕಾಗುತ್ತೆ. ಕಳ್ಳನಾಗಿ ಪೊಲೀಸ್ ಸ್ಟೇಷನ್ಗೆ ಎಂಟ್ರಿ ಕೊಡಬೇಕಾಗುತ್ತೆ. ಇದರ ಜೊತೆ ಆದೀಶ್ವರ್ನ ಕಾರಣದಿಂದ ಭಾಗ್ಯ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾಗುತ್ತೆ. ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿದ್ದಂಥ ಭಾಗ್ಯನ ನೋಡಿ ಆದೀಶ್ವರ್ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಹಾಗಾಗಿ ತನ್ನ ಇನ್ಫ್ಲೂಯೆನ್ಸನ್ನು ಯೂಸ್ ಮಾಡಿಕೊಂಡಿದ್ದೆ ಕಮಿಷನರ್ನ ಕರೆಸಿ ತಮ್ಮ ತಪ್ಪಿಲ್ಲ ಅನ್ನುವುದನ್ನು ಸಬ್ ಇನ್ಸ್ಪೆಕ್ಟರ್ಗೆ ಅರ್ಥ ಮಾಡಿಸ್ತಾರೆ. ಜೊತೆಗೆ ಇಲ್ಲಿ ಭಾಗ್ಯನ ಕರ್ಕೊಂಡು ಮನೆಗೂ ಕೂಡ ವಾಪಸ್ ಆಗ್ತಾರೆ. ಇದರ ನಡುವೆ ಆದಿ ಮೇಲೆ ಕಂಪ್ಲೇಂಟ್ ಕೊಟ್ಟಂತಹ ಆ ಒಂದು ಲೇಡಿಗೆ ಅವರ ಡೈಮಂಡ್ ನೆಕ್ಲೆಸ್ ಸಿಕ್ಕೇ ಬಿಡುತ್ತೆ. ಸಿಕ್ಕಿದೆ ತಡ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದ, ತನ್ನಿಂದ ತಪ್ಪಾಗಿದೆ ಅಂದಾಗ ನೀವೇನು ಮೇಡಮ್ ಈ ರೀತಿಯಾಗಿ ನಮ್ಮದೇ ಕೆಲಸ ಹೋಗ್ತಿತ್ತಲ್ಲ ಅಂತ ಹೇಳ್ತಾರೆ. ಜೊತೆಗೆ ಸಾರಿ ಕ್ಷಮಿಸ್ಬಿಡಿ, ಅವ್ರ ಹತ್ರ ಕ್ಷಮೆ ಕೇಳಬೇಕು ಅಂತ ಆದಿ ನಂಬರ್ನ ಆದಿ ಅಡ್ರೆಸ್ಸನ್ನು ತಗೊಂಡು ಆದಿ ಮನೆ ಕಡೆ ಬರ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ಮತ್ತು ಫ್ಯಾಮಿಲಿ ಹತ್ರ ಆದೀಶ್ವರ್ ಅವರು ಕೈ ಮುಗ್ದು ಕ್ಷಮೆ ಕೇಳ್ತಿದ್ದಾರೆ. ನನ್ನಿಂದ ತಪ್ಪಾಗೋಯ್ತು, ನನ್ನಿಂದಾಗೇನೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾಯ್ತು, ಇಷ್ಟೆಲ್ಲ ಆಗಿದ್ದಕ್ಕೆ ನಾನೇ ಕಾರಣ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಅಯ್ಯೋ ಅದರಲ್ಲಿ ಏನದ ಅಂತ ಹೇಳಿ ಅದ್ರ ಬಗ್ಗೆನೂ ಕೂಡ ಒಂದಷ್ಟು ಚರ್ಚೆ ಮಾಡೋಕ್ಕೂ ಇಷ್ಟಪಡುವುದಿಲ್ಲ ಕುಸುಮ ಭಾಗ್ಯ ಎಲ್ಲರೂ ಕೂಡ. ತದನಂತರ ಇಲ್ಲಿ ಆದಿ ಭಾಗ್ಯ ಇಬ್ಬರು ಕೂಡ ಅವರ ನಿರ್ಧಾರಕ್ಕೆ ಬಂದಿದ್ದಾರೆ. ಏಳು ದಿನದ ಚಾಲೆಂಜಿನ ಕೊನೆಯ ದಿನದಲ್ಲಿ ಇಲ್ಲಿ ಆದಿ ಸೋಲನ್ನು ಒಪ್ಕೋಬೇಕಾಗಿತ್ತು. Because ಅವರು ತಮ್ಮ ಇನ್ಫ್ಲೂಯೆನ್ಸನ್ನು ಯೂಸ್ ಮಾಡ್ಕೊಂಡಿದ್ರು, ತಮ್ಮ ಒಂದು ಸ್ಟೇಟಸನ್ನು ಬಳಸ್ಕೊಂಡಿದ್ರು. ಬಟ್ ಏನು ಮಾಡೋದು, ಇಲ್ಲಿ ಆದಿ ಮೊದಲೇನೆ ನಾನು ಸೋಲ್ಬೇಕು, ಭಾಗ್ಯ ಹತ್ರ ದುಡ್ಡು ತೊಗೊಂಡ್ಬಿಡ್ಬೇಕು, ಅವ್ರ ಕಷ್ಟ ಏನು ಅಂತ ನಂಗೆ ಅರ್ಥ ಆಗಿದೆ ಅಂತ ನಿರ್ಧಾರಕ್ಕೆ ಬಂದಿದ್ರು. ಬಟ್ ಇದರ ನಡುವೆ ಭಾಗ್ಯ ಕೂಡ ಇಷ್ಟೆಲ್ಲ ಆಯಿತು, ನಾನು ದುಡ್ಡು ತಗೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಆದೀಶ್ವರ್ ಅವರು ಅವರ ಒಂದು ಸ್ಟೇಟಸ್ಫುಲ್ ಲೈಫನ್ನು ಬದಲು ಇಂಥ ಒಂದು ಬದುಕನ್ನು ಬದುಕಿದ್ರು. ನಿಜವಾಗ್ಲೂ ತುಂಬ ಕಷ್ಟಪಟ್ಟರು, ಇದಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ಟೆ, ಇಲ್ಲ ನಾನು ದುಡ್ಡು ತಗೋಬೇಕಿತ್ತು, ಇಲ್ಲ ನಾನು ದುಡ್ಡು ತೊಗೊಂಡ್ಬಿಡ್ತೀನಿ, ಸೋಲನ್ನು ಒಪ್ಕೊಂಡ್ಬಿಡ್ತೀನಿ ಅಂತ ಭಾಗ್ಯ ಕೂಡ ನಿರ್ಧಾರ ಮಾಡ್ಕೋತಾರೆ. ಕೊನೆಗೂ ಆದಿಗೂ ಮೊದಲೇ ಭಾಗ್ಯ ತನ್ನ ನಿರ್ಧಾರವನ್ನು ಹೇಳ್ತಾರೆ, ನಾನು ದುಡ್ಡು ತಗೋತೀನಿ ಅಂತ. ಆಗ ಆದಿಗೆ ಅನ್ಸುತ್ತೆ, ಅಯ್ಯೋ ನಾನೇ ವಾಪಸ್ ತಗೋಬೇಕು ಅನ್ಕೊಂಡಿದ್ದೆ, ಬಟ್ ಭಾಗ್ಯ ಅವರು ಈ ರೀತಿ ಹೇಳ್ತಿದ್ದಾರೆ ಅಂದರೆ ಬೇಡ ದುಡ್ಡು ಕೊಟ್ಬಿಡೋಣ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾರೆ. ನಂತರ ಬ್ರೀಫ್ ಕೇಸನ್ನು ತಂದು ನೋಡದೆ ದುಡ್ಡು ಕಾಣಿಸ್ತಿಲ್ಲ. ಭಾಗ್ಯ ಮನೆಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕಳ್ಳತನವಾಗಿದೆ. ಎಲ್ಲ ಕಡೆ ಹುಡುಕ್ತಾರೆ, ಎಲ್ಲೂ ಏನೂ ಕಾಣಿಸ್ತಿಲ್ಲ. ಅವರ ಹಿಂದಿನ ಡೋರ್ ಬೇರೆ ಓಪನ್ ಇತ್ತು, ಡೋರ್ ಲಾಕ್ ಆಗ್ತಿರ್ಲಿಲ್ಲ. ಹಾಗಾಗಿ ಏನು ಮಾಡೋದು ಅಂತ ತೋಚ್ತಾ ಇಲ್ಲ. ಆ ವ್ಯಕ್ತಿ ಕದ್ದಿದ್ದಾನೆ ಅಂದರೆ ಅವ್ರಿಗೆ ನಂಬೋಕ್ಕಾಗ್ತಿಲ್ಲ. ಡೋರ್ ರೆಡಿ ಮಾಡೋಕೆ ಬಂದಿದ್ದು ಶಿವು ತುಂಬ ಒಳ್ಳೆ ಹುಡುಗ ಅಂತ. ಹಾಗಾಗಿ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಬಿಡೋಣ ಅಂತ ಹೇಳಿ ಆದಿ ಭಾಗ್ಯ ಇಬ್ಬರು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅದರ ನಡುವೆ ತಾಂಡವ್ ಕೂಡ ಅಲ್ಲಿಗೆ ಬರ್ತಾರೆ, ಆದಿ ಬ್ರದರ್ಗೆ ಏನಾಯಿತು ಏನು ಅಂತ. ಇದೆಲ್ಲದರ ನಡುವೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟಾಗತ್ತೆ.
ಬಟ್ ಕನಿಕಾ ಕಡೆ ವ್ಯಕ್ತಿ, ಕನಿಕಾ ಒಬ್ಬ ಹುಡುಗನನ್ನ ಬಿಟ್ಟಿದ್ರು. ಆದೀಶ್ವರ್ ಎಲ್ಲಿ ಹೋಗ್ತಾರೆ, ಏನು ಮಾಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ. ಅದೇ ಕಾರಣಕ್ಕೋಸ್ಕರನೇ ಹುಡುಗ ಊರಿಂದನೇ ಸುತ್ತುತ್ತಾ ಇದ್ದ. ಈಗ ಪೊಲೀಸ್ ಸ್ಟೇಷನ್ಗೆ ಬಂದಿರೋದನ್ನ ಕೂಡ ನೋಡ್ತಿದ್ದಾನೆ. ಏನಾಗ್ತದೆ ಅನ್ನೋದೇ ಅವ್ನಿಗೆ ಗೊತ್ತಾಗ್ತಿಲ್ಲ. ಇದ್ರ ನಡುವೆ ತಾಂಡವ ಗೊತ್ತಾಗುತ್ತೆ, ಭಾಗ್ಯ ಮನೆಯಲ್ಲಿ ಕಳ್ಳತನ ಆಗಿದೆ ಇಪ್ಪತ್ತೈದು ಲಕ್ಷ ಅಂತ. ಇದರಿಂದಾಗಿ ತಾಂಡವ್ ಕೆಂಡಾಮಂಡಲ ಆಗ್ತಾರೆ. ಗೊತ್ತಾಗೋದಿಲ್ವಾ, ನೆಟ್ಟಿಗೆ ಇಟ್ಕೊಳ್ಳೋಕ್ಕಾಗಲ್ವಾ, ಇಂಥ ಲೇಡಿಗೆಲ್ಲ ದುಡ್ಡು ಕೊಡಬೇಡಿ ಅಂತೆ, ಹಾಗೆ ಹಿಂಗೆ ಅಂತ. ಬಟ್ ಭಾಗ್ಯ ಒಂದೂ ಮಾತಾಡೋದಿಲ್ಲ. ತದನಂತರ ಪೊಲೀಸ್ ಅವ್ರು ಕೂಡ ಭಾಗ್ಯ ಮನೆಗೆ ಹೋಗೋದಕ್ಕೆ ಅವ್ರ ಜೊತೆನೇ ಹೊರಡ್ತಾರೆ. ಇದೆಲ್ಲವನ್ನ ಕೂಡ ನೋಡಿ ಕನಿಕಾಗೆ ಕಾಲ್ ಮಾಡ್ತಾನೆ ಆ ಗೂಢಾಚಾರಿ. ಕಾಲ್ ಮಾಡಿದ, ಮೇಡಮ್ ನಾನು ಎಲ್ಲ ಕಡೆ ಫಾಲೋ ಮಾಡ್ತಿದ್ದೀನಿ, ಆದೀಶ್ವರ್ ಸರು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ, ಬಟ್ ಪೊಲೀಸ್ ಅವರೆಲ್ಲರೂ ಕೂಡ ಅವ್ರ ಜೊತೆನೇ ಹೋಗ್ತಿದ್ದಾರೆ, ಏನಾಗ್ತದೆ ಅಂತ ಗೊತ್ತಿಲ್ಲ ಅಂದಾಗ ನೀನು ಅವ್ರನ್ನ ಫಾಲೋ ಮಾಡು, ಅಪ್ಡೇಟ್ಸ್ ತಗೋ ಅಂತ ಹೇಳ್ತಾರೆ ಕನಿಕಾ. ಹಾಗಾಗಿ ಆ ವ್ಯಕ್ತಿ ಮತ್ತೆ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಭಾಗ್ಯ ಮನೆ ಹತ್ರ ಹೋಗಿ ಗಾಡಿ ನಿಂತಿದ್ದೆ, ಪೊಲೀಸ್ ಅವರೆಲ್ಲರೂ ಕೂಡ ಒಳಗಡೆ ಹೋಗ್ತಾರೆ ಆದೀಶ್ವರ್ ಭಾಗ್ಯ ತಾಂಡವ್ ಜೊತೆ. ಈ ಒಂದು ವಿಷಯವನ್ನ ಕನಿಕಾಗೆ ಹುಡುಗ ಹೇಳಿದಾಗ ಕನಿಕಾ ಹೇಳೋ ಶಾಕ್, ನಿಜವಾಗ್ಲೂ ವ್ಯಕ್ತಿ ಶೇಕ್ ಆಗ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಕನಿಕಾ ಆ ವ್ಯಕ್ತಿಗೆ ಒಂದು ಮನೆಯಲ್ಲಿ ಇಪ್ಪತ್ತೈದು ಲಕ್ಷನ ಕಳ್ಳತನ ಮಾಡಿಸು ಅಂತ ಹೇಳಿದ್ರು. ಅದೇ ಕಾರಣಕ್ಕೋಸ್ಕರನೇ ಆ ವ್ಯಕ್ತಿ ಕೂಡ ಒಬ್ಬ ಕಳ್ಳನನ್ನ ಬಿಟ್ಟು ಇಪ್ಪತ್ತೈದು ಲಕ್ಷನ ಕಳ್ಳತನ ಮಾಡಿಸಿದ್ರು. ಬಟ್ ಅದೇ ಮನೆ ಅನ್ನೋದು ಆ ವ್ಯಕ್ತಿಗೆ ಗೊತ್ತಿಲ್ಲ. ಬಟ್ ಇವಾಗ ಹೇಳ್ತಾಳ್ ಕನಿಕಾ, ನಾನು ಹೇಳಿದಾಗ ನೀನು ಒಂದು ಮನೆ ಕಳ್ಳತನ ಮಾಡಿಸ್ದೆ ಅಲ್ವಾ, ಯಾವ ಮನೆ ಅನ್ಕೊಂಡಿದ್ಯಾ, ಇದೇ ಮನೆ, ಹಾಗಾಗಿನೇ ಪೊಲೀಸರು ಹೋಗ್ತಿರೋದು, ಯಾವುದೇ ಕಾರಣಕ್ಕೂ ನನ್ನ ಹೆಸರು ಬಾಯ್ ಬಿಡಬಾರ್ದು ಅಂತ ಕಾಲ್ ಕಟ್ ಮಾಡ್ತಾರೆ. ಮುಗೀತಲ್ಲ, ಪೇಚಾಟ ಶುರು ಆಯ್ತಲ್ಲಪ್ಪ, ನನಗೆ ಯಾಕೆ ಬೇಕಿತ್ತು ಈ ಕರ್ಮ, ಏನಾದರೂ ಸಿಕ್ಕಿ ಹಾಕೊಂಡ್ರೆ ಏನು ಮಾಡೋದು ಅಂತ ವ್ಯಕ್ತಿಗೆ ಭಯ ಶುರುವಾಗಿದೆ. ತದನಂತರ ಮನೆಗೆ ಹೋಗ್ತಾರೆ, ಮನೆಯೆಲ್ಲ ಸರ್ಚ್ ಮಾಡ್ತಾರೆ. ಹಿಂದೆ ಡೋರ್ ಓಪನ್ ಇತ್ತು ಅಂದರೆ ಲಾಕ್ ಆಗ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಅದನ್ನು ರೆಡಿ ಮಾಡಿಸ್ಬೇಕಲ್ವೇನ್ರಿ, ಯಾರಾದರೂ ಈ ರೀತಿ ಅಕ್ಕಿ ಮೂಟೆ ಗಿಕ್ಕಿ ಮೂಟೆ ಇಡ್ತಾರ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಒಂದು ಡ್ರಿಂಕ್ಸ್ ಬಾಟಲ್ ಇರುತ್ತೆ, ಅದನ್ನ ನೋಡಿದ್ದೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಒಬ್ಬ ವ್ಯಕ್ತಿ ಆಲ್ರೆಡಿ ಇನ್ನೊಂದು ಮನೇಲಿ ಕಳ್ತನ ಮಾಡಿ ಅದೇ ರೀತಿ ಡ್ರಿಂಕ್ಸ್ ಬಾಟಲ್ನ ಬಿಟ್ಟು ಹೋಗಿದ್ದ. ಅದು ಅವ್ನು ಬೇಕು ಅಂತ ಬಿಟ್ಟು ಹೋಗ್ತಾನೋ ಅಕಸ್ಮಾತ್ ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದನ್ನ ಕೂಡ ಆನಂದ್ ಅನ್ನೋ ವ್ಯಕ್ತಿ ಮಾಡಿರೋ ಚಾನ್ಸಸ್ ಇದೆ ಅನ್ನೋದು ಪೊಲೀಸ್ ಅವ್ರಿಗೆ ಗೊತ್ತಾಗತ್ತೆ. ನೀವೇನು ಯೋಚನೆ ಮಾಡಬೇಡಿ, ನಾವು ನಿಮ್ಮ ದುಡ್ಡನ್ನು ತಂದು ಕೊಡ್ತೀವಿ, ಕಳ್ಳನನ್ನ ಹಿಡ್ದಾಕ್ತೀವಿ, ನಮಗೆ ಗೊತ್ತಿರೋನೆ ಅಂತ ಹೇಳಿ ಹೋಗ್ತಾರೆ. ಸಿಗ್ತಾನಲ್ವಾ ಅಂತ ಹೇಳಿ ಕುಸುಮವ್ರು ಅಂತಿದ್ರೆ ಖಂಡಿತ ಸಿಕ್ಕೇ ಸಿಗ್ತಾರೆ, ಪೊಲೀಸ್ ಅವರು ಹೇಳಿದ್ರಲ್ವಾ ಅಂತ ಆದೀಶ್ವರ ಹೇಳ್ತಾರೆ. ಅದರ ನಡುವೆ ಇತ್ತ ಕಡೆ ಆದಿ ಮೇಲೆ ಕಂಪ್ಲೇಂಟ್ ಕೊಟ್ಟಂತ ಹುಡುಗಿ ಅಲ್ಲಿಗೆ ಬರ್ತಾರೆ. ಬಂದಿದ್ದೇ ಇಲ್ಲಿ ನಿಜವಾಗ್ಲೂ ಆದಿಗೆ ನೀವೇನಿಲ್ಲಿ ಅಂದಾಗ, ಸಾರಿ ನಿಮ್ಮ ಮೇಲೆ ನಾನು ತಪ್ಪಾಗಿ ಕಂಪ್ಲೇಂಟ್ ಕೊಟ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂದಾಗ, ಪರವಾಗಿಲ್ಲ ಇದೆಲ್ಲ ಒಂದು ತಪ್ಪು ತಿಳುವಳಿಕೆಯಿಂದ ಆಗಿದೆ ಅಷ್ಟೇ ಅಂತ ಹೇಳ್ತಾರೆ. ಹಾಂ, ಜೊತೆಗೆ ನೀವು ಹೇಗೆ ಆಚೆ ಬಂದ್ರಿ, ಕಮಿಷನರ್ ಎಲ್ಲ ಬಂದಿದ್ರಂತೆ ಅಂದಾಗ ಅವ್ರು ನನ್ನ ತಂದೆಗೆ ತುಂಬಾ ಕ್ಲೋಸ್ ಅಂತ ಹೇಳ್ತಾರೆ. ನಾನು ಯೂಸ್ ಮಾಡ್ತಿರ್ಲಿಲ್ಲ, ಬಟ್ ಭಾಗ್ಯ ಅವರು ಅಲ್ಲಿರೋದು ನಂಗೆ ಇಷ್ಟ ಇರಲಿಲ್ಲ, ಅವರನ್ನ ಕೂಡ ಕರ್ಕೊಂಡು ಹೋಗಿದ್ರು ಅದಕ್ಕೋಸ್ಕರ ಅಂದಾಗ ಇವ್ರೇನಾಗಬೇಕು ಅಂದಾಗ ಭಾಗ್ಯ ನಾನು ಅವರು ಒಳ್ಳೆ ಸ್ನೇಹಿತರು ಅಂತ ಹೇಳ್ಬಿಡ್ತಾರೆ. ಜೊತೆಗೆ ಈ ಕಡೆ ಹುಡುಗಿ ಆದೀಶ್ವರ್ ಜೊತೆ ಅಷ್ಟು ಕ್ಲೋಸ್ ಆಗಿ ಬಿಹೇವ್ ಮಾಡ್ತಿರೋದನ್ನ ಇಲ್ಲಿ ಕುಸುಮ ಅವ್ರಿಗೆ ಸಹಿಸ್ಕೊಳಕ್ಕಾಗ್ತಿಲ್ಲ. ಅಷ್ಟರಲ್ಲಿ ಅತ್ತ ಕಡೆ ತನ್ವಿ ಕೂಡ ಅಪ್ಪ ಬಂದಿದ್ದಾರೆ, ಹೇಗೋ ಅಪ್ಪನ ಹತ್ರ ಮಾತಾಡಿ ಆ ಒಂದು ಕಾಲೇಜ್ಗೆ ಕರ್ಕೊಂಡು ಹೋಗೋಣ ಅನ್ಕೊಂಡಿದ್ದೆ, ಅಪ್ಪಗೆ ಮೆಸೇಜ್ ಮಾಡಿ ಕರ್ಸ್ಕೊತಾಳೆ. ಅಪ್ಪ ಕೂಡ ತನ್ವಿ ಹತ್ರ ಹೋಗಿದ್ದಾರೆ. ಇತ್ತ ಕಡೆ ಏನಿದು, ಯಾಕೆ ಇವಳು ಈ ರೀತಿ ಆಡ್ತಿದ್ದಾಳೆ, ಏನು ಅಷ್ಟು ಕ್ಲೋಸ್ ಆಗಿ ಮಾತಾಡೋದು ಏನಿದೆ ಅಂತೆಲ್ಲ ಭಾಗ್ಯ ಕೇಳ್ತಿದ್ರೆ, ಅಯ್ಯೋ ಅಮ್ಮ ಅವ್ರ ಫ್ರೆಂಡ್ ಥರ ಏನೋ ಮಾತಾಡ್ಕೋತಾರೆ ಬಿಡಿ ಅತ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲ ನಂಗೆ ಅವಳು ಕಂಡ್ರೆ ಆಗಲ್ಲ, ಅವಳಿಂದಾನೇ ತಾನೇ ನೀವು ಇಷ್ಟೆಲ್ಲ ಪಾಡ್ಪಟ್ಟಿದ್ದು, ಜ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಅಂತ ಎಲ್ಲ ಹೇಳ್ತಾರೆ. ನಂತರ ಒಂದು ಗ್ಲಾಸ್ ನೀರು ತಂದು ಕೊಡ್ತೀರಾ ಅಂತ ಹೇಳಿ ಹುಡುಗಿ ಕೇಳಿದಾಗ ಭಾಗ್ಯ ನೀರು ತಂದು ಕೊಡೋಕೆ ಅಂತ ಹೋಗ್ತಾರೆ. ಅದರ ನಡುವೆ ಪೂಜಾ ಕಾಲ್ ಮಾಡ್ತಾಳೆ. ಪೂಜಾ ಕಾಲ್ ಮಾಡಿದ್ದೆ, ಆದಿ ಭಾವ ಅಲ್ಲಿಗೆ ಬಂದಿದ್ರಾ, ನಿಂಗೆ ಸಿಕ್ಕಿದ್ರಾ ಅಂದಾಗ ಇಲ್ಲ ಅಂತಾರೆ. ಬಟ್ ಆದಿ ಬಂದು ನೀರು ಬ ಸಿಕ್ ನೀರು ತರ್ತಿದ್ದಾರಾ ಭಾಗ್ಯ ಅಂದ ತಕ್ಷಣ ಪೂಜಾ ಗೊತ್ತಾಗ್ಬಿಡತ್ತೆ ಅಕ್ಕ ಸುಳ್ಳು ಹೇಳ್ತಿದ್ದಾಳೆ ಅಂತ. ತದನಂತರ ಈ ಕಡೆ ಭಾಗ್ಯ ಏನಪ್ಪ ಪೂಜಾ ಗೊತ್ತಾಗೋಯ್ತಾ ಅಂತ ಪೆಚ್ಚಾಡ್ತಾರೆ. ಅಷ್ಟ್ರಲ್ಲಿ ನೀರು ತಂದು ಕೊಡ್ತಾರೆ. ನಿಮ್ಮ ಮದುವೆ ಆಗಿದ್ಯಾ ಏನು ಎಂತು ಎಲ್ಲವನ್ನ ಕೂಡ ಹುಡುಗಿ ವಿಚಾರ ಮಾಡ್ತಾರೆ. ನಾನು ನಿಮಗೆ ಇಲ್ಲ ಅಂತ ಆದೀಶ್ವರಿ ಹೇಳಿದಾಗ ಸರಿ ಆಯಿತು ಕಾಲ್ ಮೆಸೇಜ್ ಮಾಡ್ತೀನಿ ಅಂತ ಹೋಗ್ತಾರೆ. ಈ ಕಡೆ ಹೋಗ್ ಹೋಗ್ಲಿ ಅಂತಾನೆ ಕುಸುಮ ಅವ್ರು ವೆಯ್ಟ್ ಮಾಡ್ತಿರ್ತಾರೆ. ಸುನಂದ್ ಅವ್ರಿಗೆ ಅನ್ಸುತ್ತೆ ಏನಕ್ಕೆ ಕುಸುಮ ಅವ್ರು ಈ ರೀತಿ ಆಡ್ತಿದ್ದಾರೆ ಅಂತ. ಮಗಳನ್ನ ಕೇಳಿದಾಗ ಅವ್ರಿಗೆ ಅವರಿಂದ ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ವಿ ಅಂತ ಕೋಪ ಇದೆ, ಅದಕ್ಕೆ ಆಡ್ತಿದ್ದಾರೆ ಅಂತ. ಬಟ್ ಕುಸುಮ ಅವ್ರದ್ದು ಅದಲ್ಲ, ಯಾಕೆ ಇವಳಿಗೆ ಬೇಕಾಗಿತ್ತು ಮದುವೆ ಆಗಿದೆಯೋ ಬಿಟ್ಟಿದ್ಯೋ ಅಂತ. ಅವ್ರಿಗೆ ಆದಿ ಯಾವತ್ತಿದ್ರು ಭಾಗ್ಯಗೆ ಅನ್ನೋದು ಅವ್ರಿಗೆ ಗೊತ್ತಿಲ್ದಾಗೆ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಅದೇ ಕಾರಣಕ್ಕೆ ಆತ ಕಡೆ ಪೂಜಾಗೆ ವಿಷಯ ಗೊತ್ತಾಗತ್ತೆ, ಭಾಗ್ಯ ಹೇಳ್ತಾರೆ, ನಡೆದಿದ್ದೆಲ್ಲ ಗೊತ್ತಾಗತ್ತೆ. ಹೇಳ್ದಿಂದ ಚಾಲೆಂಜ್ ಅದನ್ನು ಹೋಗಿದ್ದೆ ಮನೆಯವ್ರ ಮುಂದೆ ಹೇಳ್ತಾಳೆ. ಈ ರೀತಿ ಆದಿ ಭಾವ ಅಕ್ಕನ ಮನೇಲಿದ್ರು, ಏಳ್ದಿಂದ ಚಾಲೆಂಜನ್ನು ಫೇಸ್ ಮಾಡ್ತಾಯಿದ್ರು, ಲೈಫ್ ಲೀಡ್ ಮಾಡ್ತಿದ್ರು ಮಿಡಲ್ ಕ್ಲಾಸ್ ಲೈಫನ್ನು ಅಂತ. ಆ ಮಾತು ಕೇಳಿ ಕಾಮತ, ಮೀನಾಕ್ಷಿ, ಕಿಶನ್ ಎಲ್ಲ ಶಾಕ್ ಆಗ್ತಾರೆ. ಇತ್ತ ಕಡೆ ವ್ಯಕ್ತಿ ಸಿಕ್ಕಾಕೊಂಡ್ರೆ ಏನು ಮಾಡೋದಪ್ಪ ಅಂತ ಬೆದ್ರಕೋ ಬೆದ್ರೋಗ್ತಿದ್ದಾನೆ ಕನಿಕಾ ಕಡೆನು. ಹಾಗಿದ್ರೆ ಇಲ್ಲಿ ಆದಿಯಲ್ಲಿದ್ದಾನೆ ಅಂತ ಗೊತ್ತಿದೆ, ಕಾಮತ್ ಅವರು ಸಿಡದೆ ಹೇಳೋದಿಲ್ಲ, ಅರ್ಥ ಮಾಡ್ಕೋತಾರೆ. ಬಟ್ ಮೀನಾಕ್ಷಿ ಅವರಂತೂ ಕೆಂಡಾಮಂಡಲ ಆಗ್ತಾರೆ. ಭಾಗ್ಯನ ತರಾಟಕ್ಕೆ ತಗೊಂಡ್ರು ಕೂಡ ಅಚ್ಚರಿ ಇಲ್ಲ. ಇದರ ನಡುವೆ ಆದೀಶ್ವರನ ಲೈಫ್ಗೆ ಎಂಟ್ರಿ ಕೊಟ್ಟಿದ್ದಾಳೆ ಆ ಹುಡುಗಿ. ನಿಜವಾಗ್ಲೂ ಆದೀಶ್ವರ್ ಜೊತೆ ಮದುವೆ ಕೂಡ ಫಿಕ್ಸ್ ಆಗೋ ಚಾನ್ಸಸ್ ಇದೆ ಆ ಒಂದು ಡೈಮಂಡ್ ನೆಕ್ಲೆಸ್ ಹುಡುಗಿ ಜೊತೆ. ಬಟ್ ಮದುವೆ ಆಗೋದು ಜಸ್ಟ್ ಭಾಗ್ಯ ಜೊತೆ ಮಾತ್ರ. ಹಾಗಾದ್ರೆ ಹೇಗಾಗತ್ತೆ ಅವರಿಬ್ರು ಮದುವೆ, ಏನು ಮಾಡ್ಬೋದು ಕುಸುಮ, ನೋಡ್ಬೇಕಾಗಿದೆ ಮುಂದೆ. ಜೊತೆಗೆ ಇದ್ದ ಕಡೆ ತನ್ವಿ ಅಪ್ಪನ ಹತ್ರ ಹೋಗಿದೆ. ಅಪ್ಪ ಈ ರೀತಿ ನಾನು ಬಂಕ್ ಆಗಿಬಿಟ್ಟಿದೆ ಜಸ್ಟ್ ಒನ್ ಡೇ, ಅದಕ್ಕೆ ಈ ಥರ ಆಗಿಬಿಟ್ಟಿದೆ, ನನ್ನ ಸಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ, ಪ್ಲೀಸ್ ನೀವು ಸರ್ ಹತ್ರ ಬಂದು ಮಾತಾಡ್ತೀರಾ ಪ್ರಿನ್ಸಿಪಲ್ ಹತ್ರ ಅಂತೆಲ್ಲ ಕೇಳೋದಕ್ಕೆ ರೇಗಾಡ್ಬಿಡ್ತಾರೆ ತನ್ವಿ ಹತ್ರ ತಾಂಡವಿ. ನೀನು ಅಮ್ಮನ ಹತ್ರ ಹೇಳ್ಕೋಬೇಕು, ಅಮ್ಮ ಹೋಗಿ ಅಲ್ಲಿ ತನ್ವಿನ ಸ್ಕೂಲಿಗೆ ಸೇರಿಸ್ಬೇಕು. ಇತ್ತ ಕಡೆ ನಿಜವಾಗ್ಲೂ ಆ ಒಂದು ಕಳ್ಳ ಸಿಕ್ಕಿ ಭಾಗ್ಯ ಅಪರಾಧದಿಂದ ಆಚೆ ಬರಬೇಕು. ಆತ ಕಡೆ ಮೀನಾಕ್ಷಿ ಏನು ಮಾಡ್ಬೋದು, ಆ ಕನಿಕಾ ಏನು ಮಾಡ್ಬೋದು ಭಾಗ್ಯಗೆ, ಇದು ಎಲ್ಲದರ ನಡುವೆ ಕತೆ ತಿರುಗ್ತಿದೆ. ಹಾಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆಗಳು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.